ಯಾಕೆ ನನ್ನ ಮಗ ಇನ್ನೂ ಹೊರಗೆ ಬಂದಿಲ್ಲ? ಇಟ್ಟತಿ ತಯಾರಾಗಿ ಬಂದು ಅವ ಊಟಕ್ಕೆ ತುಂಬ ಆಫೀಸಿಗೆ ತಡ ಆಗ್ತದ ಅಂತೀನಿ ದಿನ. ಇವತ್ತು ಯಾಕೆ ಬಂದಿಲ್ಲ? ಆ, ತಡಿ ಕವಿ ಕೇಳಮ್ಮ. ಕವಿ, ಏ ಕವಿ, ಈಕಿನೂ ಯಾಕೋ ಓನೇ ಅನ್ನಲ್ಲ ಹೋಗ್ಯಾಳ. ಇಲ್ಲಿ ಬಿಡು, ಆಮೇಲೆ ತಯಾರಾಗಿ ಬಂದಾಗ ಊಟಕ್ಕೆ ಕೊಟ್ರೆ ಆಯ್ತು. ಬಂದ್ರೇನು ನೀವು ಹೊಲಕ್ಕೆ ಹೋಗಿ? ಆ, ಚಾ ತರ್ಲೇನು?
ಏ, ಚಾಪಿ ಏನ್ ಬೇಡಪ್ಪ, ಜರ ಕೂಡ್ತೀನಿ ನೀವ ಅಂತ. ಚಾ ಏನ್ ಬೇಡ ತಗೋ ನನಗೆ. ಯಾಕ ಇನ್ನ ಎದ್ದಿಲ್ಲ ನಿನ್ ಮಗ?
ಏನೋ ನೋಡ್ರಿ, ಅದೇ ಕವಿ ಕರ್ಲಾಗತ್ತೀನಿ, ಯಾಕೋ ಆಕಿನೂ ಓನು ಅನ್ನಲ್ಲ ಹೋಗ್ಯಾಳ. ಅದಕ್ಕೆ ಸುಮ್ಮನೆ ನಡೆದಿದ್ನೆ. ನೀವು ಎಲ್ಲಿಗೆ ಹೋಗಿದ್ ಕವಿ? ನಾ ಕರೆದು ಕರ್ಲಾಕತ್ತಿದ್ದ. ಯಾಕೆ ಇವತ್ತ ನನ್ನ ಮಗ ಇನ್ನೂ ಎದ್ದೇ ಇಲ್ಲ? ಆ, ಕಸ ಬಂದಿತ್ರಿ, ಹಾಕ್ಲಕ್ ಹೋಗಿದ್ದ. ಆ, ಇದು ನಿಮ್ಮ ಮಗ ಎದ್ದಾರ್ರಿ, ಎದ್ದಿ ತಯಾರಾಗಿ ಊಟ ಎಲ್ಲ ಮಾಡಿ ಕುಂತಾರ. ಇವತ್ತೇನೋ ಜರ ತಡ ಮಾಡಿ ಹೋಗ್ತೇನೆ ಅಂತಂದಾರ. ಆ, ಕರಿತೀನಿ ತಡ್ರಿ. ಏನು ಊಟ ಮಾಡ್ದನ ಇವತ್ತು? ಯಾಕೋ ಎಲ್ಲ ಬೇರೆ ಬೇರೆ ಅನ್ಸ್ಲಾಗತ್ತದ. ಹ್ಞೂ ಆಯ್ತು ತಗೋ. ಆ, ಹ್ಮ್, ಆಯ್ತು ಹೋಗಿ, ನೀ ಏನಾರ ಕೆಲಸ ಮಾಡ್ಕೊಂಬತ್ತೀರಿ ಮಾಡ್ಕೋ. ಹ್ಞೂ ರೀ, ಆಯ್ತು ರೀ. ಹ್ಞೂ, ಇನ್ನು ನಿಮಗ ನಿನ್ನ ಕೈ ಸಿಕ್ಕಂಗೆ ಬಿಡತ್ತಿ. ಹ್ಞೂ.
ರಾಮಿ ಇಲ್ವಾ? ಮುಖ ಯಾಕೆ ಸಪ್ ಮಾಡಿ ರಾಮಿ? ಹೋಲ್ ಬಿಡು, ಅವನಿಗೆ ಯಾಕೋ ಇವತ್ತು ಹೆಂಡತಿ ಕೈಲಿ ಊಟ ಮಾಡ್ಬೇಕನ್ಸದ ಮಾಡ್ಯಾನ. ಇಟ್ಟಕ್ಕೆ ಹಿಂಗ್ ಸಪ್ಪಗತ್ತೀರಿ?
ಅದಕ್ಕಲ್ ಬಿಡ್ರಿ, ನಾನು ಎಷ್ಟು ಸರಿ ನಿನ್ನ ಹೆಂಡತಿ ಕೊಡ್ತಾಳ ತೊಗೊಂಡು ಊಟ ಮಾಡಪ್ಪ ಅಂತಂದ್ರೆ, ಇಲ್ಲಿ ನೋಡು ಅವ ಆಫೀಸ್ಗೆ ಹೋಗಾಗ ನಂಗೆ ನೀನೇ ಊಟಕ್ಕೆ ಕೊಡೋದಿನ್ನ, ನೀ ಊಟಕ್ಕೆ ತಂದು ಕೊಟ್ಟಂತಂದ್ರೆ ನನಗೆ ಎರಡು ರೊಟ್ಟಿ ಹೆಚ್ಚಿಗೆ ಉಣ್ತೀನಿ ನಾನು, ಇದ್ದಿಲ್ಲ ಅಂತಂದ್ರೆ ನಾ ಊಟನೇ ಮಾಡಲ್ಲ, ಹಾಗೆ ಹೋಗ್ತೀನಿ ಅಂತ ಅಂತ ಅಂತಂದಿನಿ ರೀ ನನ್ನ ಮಗ. ಈಗ ನೋಡಿದ್ರ ಹಿಂಗೆಲ್ಲ ಒಮ್ಮೆ ಮನ್ಸಿಗೆ ಬೇಜಾರಾಗಲ್ಲೇನ್ರಿ?
ಅಪ್ಪ ಅವ್ವ ಇಬ್ರು ಇಲ್ಲೇ ಇದ್ರೇನು? ಆ, ಇದು ನಿಮ್ಮ ಜೋಡಿ ಜರ ಮಾತಾಡೋದಿತ್ತು, ಅದಕ್ಕೆ ಇವತ್ತು ಜರ ತಡ ಮಾಡಿ ಹೋಗ್ಬೇಕಂತಂದ ಆಫೀಸ್ಗೆ. ಕೂಡವ ಜರ ಮಾತಾಡೋದದ.
ನೀವಿಬ್ರು ನಿಂತ ಇದ್ದೀರಲ್ಲ ನಮಗೆ ಕೂಡ ಹೇಳಿ ಕೂಡ್ರಿ ಮತ್ತೆ ನೀವು ಬಿ.
ಇಲ್ಲಿ ತಗೋಪ್ಪ, ಇರ್ಲಕ್. ಇದು ಅಪ್ಪ, ಊರಿಂದ ಊರಿಗೆ ಆಫೀಸ್ಗೆ ಹೋಗಿ ಬರೋಕ ಭಾಳ ಟಯರ್ಡ್ ಅನ್ಸ್ಬಿಡ್ಲಾಕತ್ತದ. ಅದಕ್ಕೆ ಮತ್ತು ಇನ್ನೊಂದು ಏನು ಗೊತ್ತೇನಪ್ಪ, ನಮ್ಮ ಆಫೀಸ್ನಾಗ ಒಬ್ರು ಕೆಲ್ಸಕ್ಕೆ ಬೇಕಾಗ್ಯಾರ, ಕಂಪ್ಯೂಟರ್ ಆಪರೇಟರ್ ಬೇಕಾಗ್ಯಾರ. ಅದಕ್ಕೆ ಅವ್ರಿಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಕೊಡ್ತೀನಿ ಅಂತಂದಾರ. ಆ, ಕವಿ ಹೆಂಗ ಡಿಗ್ರಿ ತನಕ ಕಲ್ತಾಳಲ್ಲ, ಸುಮ್ಮನ ಮೂರೊತ್ತು ಮನ್ಯಾಗ ಕುಂತು ಏನು ಮಾಡ್ತಾಳ? ಅದಕ್ಕೆ ಸುಮ್ಮ ನಂಗೂ ಬರ್ಲಿಕ್ಕೆ ಹೋಗ್ಲಿಕ್ಕ ತ್ರಾಸಲಾಗತ್ತದ ಬಸ್ಸಿಗೆ ಓಡಾಡಕ್ಕೆ. ಅದಕ್ಕೆ ಸುಮ್ಮ ನಾವು ಇಬ್ರು ಅಲ್ಲೇ ಪ್ಯಾಟಿ ಮೇಲೆ ಮನಿ ಮಾಡಿ ಇದ್ದೇವಂತಂದ್ರ ಆ, ಥೋಡೆ ದಿನ ಥೋಡೆ ದಿನ ಮತ್ತೆ ಆಮೇಲೆ ನಿಮ್ಮಿಬ್ರಿಗೂ ಅಲ್ಲೇ ಕರೆಸ್ತೀವಿ ಕರ್ಸ್ಕೋತೇವು. ಹೊಸ ಮಂದಿ ಅಲ್ಲೇ ಇದ್ರ ಆಯ್ತಂತ ವಿಚಾರ ಮಾಡಿದೆವು ಆ, ನಾನು ಕವಿ. ಮತ್ತು ನೀವು ಹೆಂಗಂತೀರಿ ಇದಕ್ಕೆ?
ಏನು ನೀ ನೀ ಬೇರೆ ಆಗ ಮಾತಾಡ್ಲಾಗತ್ತಿದಿ? ಅವ್ವ ಅಪ್ಪಗೆ ಬಿಟ್ಟು ಹೋಗ ಮಾತಾಡ್ಲಾಗತ್ತಿದ್ ನೀನು? ಹಾಂ, ನಾ ಒಂದಿನ ಊಟ ಕೊಟ್ಟಿಲ್ಲ ಅಂತಂದ್ರ ಊಟ ಮಾಡಲ್ಲ ಅವ, ನಾ ಹಂಗೆ ಆಫೀಸ್ಗೆ ಹೋಗ್ತೀನಿ ನನ್ನ ಮಗ ನೀನು. ನೀ ನಮಗೆ ಬಿಟ್ಟು ಹೋತಂತಂದ್ರೆ ವಿಚಿತ್ರ ಅಲ್ಲತ್ತದಪ್ಪ ನನಗೆ. ಇದೇ ನಿನ್ನ ಮಾತಾ ಏನು ನಿನ್ನ ಹೆಂಡತಿ ಕಿವಿ ಊದ್ಯಾಳ ನಿನಗೆ? ನಂಗೆ ಗೊತ್ತದ ಬಿಡು, ಇದು ನಿಂದ ಮಾತಂತ್ರು ಅಲಕ್ಕೆ ಸಾಧ್ಯನೇ ಇಲ್ಲ. ನಿನ್ನ ಕಿವಿ ಚಂದ ಹಿಂಡ್ಬಿಟ್ಟ ಆಕಿ. ಆಕಿಗೆ ಅದೇ ಬೇಕಿತ್ತಪ್ಪ, ಆಕಿಗೆ ಅದೇ ಬೇಕಿತ್ತು. ನನ್ನ ಲಿತ್ತಕಿಗೆ ಯಾವಾಗ ದೂರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಕಿ ವಿಚಾರ ಮಾಡ್ಕೊಂಡೆ ಕೂತಿಳಕಿ. ಚಲೋ ಆಟ ಹುಡ ತಗೋ ನಿನ್ನ ಹೆಂಡತಿ. ಮತ್ತು ಇಟ್ಟು ನೀ ಬಂದು ಬೇರೆ ಇರ್ತೀವಂತೇಳಿ ಹೇಳಾಗತ್ತಿದಿ ಅಂತಂದ್ರೆ ನೀವು ಇಬ್ರು ವಿಚಾರ ಮಾಡ್ಕೊಂಡಿರಿ. ಈಗ ನಾವು ಹೇಳೋದೇನದ, ನಾವು ಬ್ಯಾಡತ್ತಂದ್ರೆ ನೀ ಏನು ಬಿಡೋರಾ? ಹಾಂ, ದೊಡ್ಡವರಾಗಿರಿ ಈಗ ನೀವು, ನಿಮ್ಗೆ ಎದಕ್ಕೆ ಬೇಕೀಗ ಅವ್ವ ಅಪ್ಪ? ಹಾಂ ಆಯ್ತು, ಮತ್ತು ನಿನ್ನ ಹೆಂಡತಿ ಹೇಳಿದ ಮಾತಾ ಕೇಳಿ ಇಲ್ಲ ಅವ್ವ ಅಪ್ಪನ ಮುಂದೆ ಬಂದು ಈಟ್ ಹೇಳಗತ್ತಿದಿ ಅಂತಂದ್ರೆ ಮತ್ತೆ ಆಯ್ತು ತಗೋ, ಆಕಿನ ಮಾತೆ ಕೇಳು ಹೋರಿ. ಮತ್ತೆ ಯಾವಾಗ ಹೊತ್ತು ನೋಡಿ. ಮತ್ತೆ ಅನಿಷ್ಟಕ್ಕೆಲ್ಲ ಶನೇಶ್ವರೇ ಕಾರಣ ಅನ್ನಂಗೆ ಆಯ್ತತ್ತಿ ನಿಮ್ಮ ಮಾತು. ನಾ ಏನು ಅಂದಿಲ್ಲ ನಿಮ್ಮ ಮಗನಿಗೆ, ಇಟ್ಟಕ್ಕೂ ನಾನು ನಿಮ್ಮ ಮಗನಿಗೆ ಹೇಳಿನಿ ಇಲ್ಲ ಅಂತಿಲ್ಲ ಅಂತಂದ್ರೆ ನಾನು ಎಲ್ಲರದ್ದು ಲೆಕ್ಕ ಇಟ್ಕೊಂಡು ಹೇಳಿನಿ, ಹಿಂಗೆ ಇಬ್ಬರೇ ಇರಮ್ ಅಂತ ಹೇಳಿಲ್ಲ. ಅದಕ್ಕೆ ನಿಮ್ಮ ಮಗ ಒಪ್ಕೊಂಡ್ರ. ಇಲ್ಲ ಏನೋ ಇಬ್ಬರೇ ಇರಮ್ ಅಂತಂದಿದ್ದ ಅಂತಂದ್ರೆ ನಿಮ್ಮ ಮಗ ಬರ್ತಿದ್ದಿಲ್ಲ. ನಿಮಗೆ ಭೀ ಕರ್ಸ್ಕೊತೇವೆ ನಾವೇನು, ನಿಮ್ಗೆ ಇಲ್ಲೇ ಬಿಡಲ್ ತಗೋರಿ. ಓಟೆ ಯಾಕೆ ನೀವು ನನ್ನ ಮೇಲೆ ಗುಬಿ ಕುಡಿಸ್ಲತ್ತೀರಿ.
ಅವ್ವ, ಆಕಿಗೇನು ಅನ್ಬೇಡ. ಆಕಿ ಏನಂದ್ರ ಬಿ ಒಂದು ಚಲೋ ವಿಚಾರ ಮಾಡಿ ಹೇಳ್ಯಾಳ. ನನಗೆ ಬಿ ಇಷ್ಟು ದಿನ ತಿಳಿದಿದ್ದಿಲ್ಲ. ಆ, ಈಗ ನೀನು ಆಕಿ ಹೇಳಿದ್ ನೋಡಿ ನನಗೆ ಬಿ ಸರಿ ಅನ್ನಿಸ್ತು. ಅದಕ್ಕೆ ನಾ ಡಿಸೈಡ್ ಮಾಡಿನ ಅಷ್ಟೇ. ಆಕಿನ ಮಾತಿಗೆ ನಾ ಏನು ಕೇಳಿಲ್ಲ ತಗೋ, ನೀ ಏನು ಆಕಿಗೆ ಅನ್ನೋದು ಅನ್ಲಕ್ಕೆ ಹೋಗಬೇಡ. ನಿಮಗೆ ಕರ್ಸ್ಕೋತೇವೆ ತಗೋ, ನಾನು ಏನು ಚಿಂತೆ ಮಾಡಬೇಡ. ನಮಗೆ ಬಿ ಏನು ನಿಮಗೆ ಬಿಟ್ಟು ಇರ್ಲಕ್ಕಾಗಲ್ಲ. ನಿಮ್ಗೆ ಕರ್ಸ್ಕೋತೇವಂತ, ಏನು ವಿಚಾರ ಮಾಡಬೇಡ ನೀವು ಏನು.
ನಾ ಸತ್ರುನು ನಾ ಸತ್ರುನು ಈ ಊರ ಈ ಮನಿ ಬಿಟ್ಟು ಕದ್ಲಲ್ನ ಬರಲ್ನ. ನೀ ನಿನ್ನ ಹೆಂಡತಿ ಪೇಟೆಗೆ ಇರ್ಬೇಕಲ್ಲ, ಇರ್ರಿ ಅಲ್ಲೇ ಮನಿ ಮಾಡ್ರಿ, ಅಲ್ಲೇ ಚಂದ ಇರ್ರಿ ಸಾಕು. ಆ, ನೋಡ್ರಿ ಯಾವಾಗ ವರ್ಷಿಗೆ ಬರ್ತೀರಾ, ಎರಡು ವರ್ಷಿಗೊಮ್ಮೆ ಬರ್ತೀರಾ, ಬಂದು ಹೋರಟ್ಟೆ. ನಾವಂತರೂ ಕಾಲು ಇಡಕ್ಕೆ ಹೋಗಲ್ಲ. ಆ, ಈಗ ಮಗ ಇದ್ದಿ ಏನು ಅನ್ನಪ್ಲೆ ಬಿ ಇಲ್ಲ. ಆಯ್ತು ಹೋರಿ ಇರ್ರಿ. ಖರೆ ನಮಗಂತೂ ನಾವು ಬರ್ತೀವಿ ಅನ್ನೋ ವಿಚಾರ ಮಾತ್ರ ಮಾಡಕ್ಕೆ ಹೋಗಬೇಡ. ನಾವಂತೂ ಬರಲ್ಲ, ನಾ ಅಂತೂ ಬರಲ್ಲ, ನಿಮ್ಮ ಅಪ್ಪನ ಗೊತ್ತಿಲ್ಲ, ನಾ ಅಂತೂ ಸತ್ರನು ಬರಲ್ಲ. ಏನ್ರಿ ನಿಮ್ಗೆ ಆಫೀಸ್ ತಡ ಆಗ್ಲತ್ತದ, ನಿಮ್ಮ ನೀವು ಮುಂದೆ ನೋಡಿ ಹೋರಿ. ಇವರು ನಿಮ್ದು ಅಟ್ ವಿಚಾರ ಮಾಡಿರತ್ತಂದ್ರೆ ಈ ಹಿಂಗೆಲ್ಲ ಯಾಕೆ ಮಾತಾಡ್ತಿರು, ಆ, ಮಗ ಎಲ್ಲೇ ಇರಲಿ ಚಂದ ಇರಲಿ ಅಂತಿರೋರು. ಅದೆಲ್ಲ ಬಿಟ್ಟು ಹಿಂಗೆಲ್ಲ ಮಾತಾಡ್ತಿದ್ದಿಲ್ಲ. ನಿಮ್ದು ವಿಚಾರ ಇಲ್ಲ ಬಿಡ್ರಿ ಅವ್ರಿಗೆ. ಬರೀ ಇಲ್ಲೇ ಈ ಕೊಂಪೆಗೆ ಇರಮಿ ಅಂತಾರ ಅವ್ರು. ಬರೀ ಹೋರ್, ನಿಮ್ದು ಟಿಫಿನ ಮತ್ತು ಬ್ಯಾಗ ಎಲ್ಲ ಅಲ್ಲಿ ಗಾಡಿ ಬಲ್ಲಿ ಇಟ್ಟಿನಿ, ಹೋರ್ ನಿಮ್ಮ ಆಫೀಸ್ ಹೋರ್.
ಸರಿ ತಗೋ ಬೇವ, ನಾ ಹೋಗ್ತೀನಿ. ಅಪ್ಪ, ಆಫೀಸ್ಗೆ ಹೋಗ್ಬರ್ತೀನಿ.
ಕಡೆಗೂ ನನ್ಗ ನನ್ನ ಮಗನಿಗೆ ಬೆಂಕಿ ಹಚ್ಚಿಟ್ಟಲ್ಲ ನೀ. ಹಾಂ, ಸೊಸಿ ಸೊಸಿ ಅಂತೇಳಿ ನಮ್ಮ ಅಣ್ಣನ ಮಗಳು ಅಂತೇಳಿ ನಿನಗೆ ಮನೆ ಸೇರಿಸ್ಕೊಂಡಲ್ಲ. ಹ್ಞೂ, ಚಲೋ ಮಾಡ್ದಿ ತಗೋನಿ ನೀ. ಹ್ಞೂ, ನಿನಗೆ ಈಗ ತಿಳಿಯಲ್ಲ ನಿನಗೆ ನಿನಗೆ ಬಿ ಒಂದು ಮುಂದೆ ಮಕ್ಕಳು ಮರುಗಳು ಆತವಲ್ಲ, ಅವಾಗ ತಿಳಿತದ ನಿನಗೆ ಹೆತ್ತು ಹೊಟ್ಟಿ ಸಂಕಟ ಏನಂತ. ಅಲ್ಲಿ ತನ ನಿನಗೆ ತಿಳಿಯಲ್ಲ ನಿನಗೆ.
ರಮಿ, ಯಾರ ಮನೆಗೆ ಆಗ್ಲಾರ್ದು ನಮ್ಮ ಮನೆಗೆ ಆಗ್ಲತ್ತದನ್ನ ಯಾಕೆ ತಲೆ ಕೆಡಿಸ್ಕೋತಿ? ಹೋಲ್ ಬಿಡು, ಸುಮ್ನಿರು.